ಹಲೋ ಫ್ರೆಂಡ್ಸ್, ನಾನಿವತ್ತು ನೇಲ್ ಎಕ್ಸ್ಟೆನ್ಷನ್ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೇಲ್ ಎಕ್ಸ್ಟೆನ್ಷನ್ ಬಗ್ಗೆ ಅಂದರೆ ಹೇಳೋದಂದರೆ, ನಾನು ಫಸ್ಟ್ ಟೈಮ್ ಮಾಡಿಸೋದು. ನನಗೆ ಗೊತ್ತಿದ್ದ ಪ್ರಕಾರ ಇದು ಅಂದರೆ ಸಣ್ಣ ನೇಲ್ಸ್ ಇದ್ದರೆ, ಇಲ್ಲಾದರೆ ನೇಲ್ ಆರ್ಟಿಸ್ಟ್ ಇರ್ತಾರೆ, ಅಂದರೆ ಡಿಫ್ರೆಂಟ್ ಟೈಪ್ ಆಫ್ ಡಿಸೈನ್ಸ್ ಎಲ್ಲ ಮಾಡ್ತಾರೆ. ಓಕೆ, ಅವರ ಜೊತೆ ಹೋಗಿ ಎಕ್ಸ್ಟೆನ್ಷನ್ ಮಾಡೋದು ಒಳ್ಳೆಯದು. ನಿಮಗೆ ಅಂದರೆ ಸ್ಮಾಲ್ ನೇಲ್ಸ್ ಇದ್ದರೆ, ಚೆನ್ನಾಗಿ ಇಲ್ದಿದ್ರೆ ನಿಮ್ಮ ನೇಲ್ಸ್, ಏನಾದರೂ ಮದುವೆ ಸಮಾರಂಭ, ಏನಾದರೂ ಫಂಕ್ಷನ್ ಎಲ್ಲ ಇರುವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಯಾವುದಾದ್ರೂ ಟೈಪದ್ದು ಡಿಸೈನ್ಸ್ ಎಲ್ಲ ಮಾಡ್ತಾರೆ. ನಿಮ್ಮ ಓನ್ ನೇಲ್ಸ್ಗೆ ಕೂಡ ಮಾಡ್ತಾರೆ. ಅದಕ್ಕೆ ನೇಲ್ ಆರ್ಟ್ ಅಂತ ಹೇಳ್ತಾರೆ. ಇಲ್ಲಾಂದರೆ ನೇಲ್ ಎಕ್ಸ್ಟೆನ್ಷನ್ ಅಂದರೆ ಜೆಲ್ ಶೇಪ್ ನೇಲ್ ಇಡ್ಬೋದು, ಸಾಫ್ಟ್ ನೇಲ್ಸ್ ಇಡ್ಬೋದು, extensions. ಇದು ನೋಡಿ ಮೆಷಿನ್, ಅದರಲ್ಲಿ ಅಂದರೆ ಗ್ಲೂ ಇಟ್ಟದ್ದೆಲ್ಲ ಒಳ್ಳೆ ಗಟ್ಟಿಯಾಗಿ ಉಳಿಯುತ್ತೆ. ಹಾಗೆ ಅಂದರೆ ಇದು ಒಂದು 2 ತಿಂಗಳು ಕೂಡ ಉಳಿಯುತ್ತೆ. ಡಿಪೆಂಡ್ಸ್ ಆನ್ ಅಂದರೆ ನಿಮ್ಮ ನೇಲ್ ಎಷ್ಟು ಗಟ್ಟಿಯಾಗಿದೆ ಅದರ ಪ್ರಕಾರ. ಹಾಗೆ ನಾನು ಲಾಸ್ಟ್ ಟೈಮ್ ಹೋದಾಗ ಪಾರ್ಲರಿಗೆ ಮಾಡಿಸಬೇಕು ಅಂತ ಕೇಳ್ಕೊಂಡು ಬಂದಿದ್ದೆ. ಈ ಸಲ ಮಾಡಿಸೋಣ ಅಂತ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಹೋಗಿದ್ದೆ. ತುಂಬ ಜಾಸ್ತಿ ಏನು ಹಣ ಇಲ್ಲ. ಊರಲ್ಲಿ ಒಂದು 1-1.5 ಸಾವಿರ ಇರ್ಬೋದು, ಇಲ್ಲಿ 3,000ದವರೆಗೆ ಇರುತ್ತೆ, ಜಾಸ್ತಿ ಕೂಡ ಇರುತ್ತೆ. ಹಾಗೆ ನಾನು ಟ್ರೈ ಮಾಡೋಣ ಅಂತ ಸ್ವಲ್ಪ ಕಮ್ಮಿ ಅದೇ ಸೆಲೆಕ್ಟ್ ಮಾಡಿದೆ. ನೋಡಿ, ಇದು ಫೈನಲ್ ಲುಕ್ ಹೇಗಿದೆ ಫ್ರೆಂಡ್ಸ್, ಹೇಳಿ ಕಮೆಂಟಲ್ಲಿ. Thank you so much.